ನಮಸ್ಕಾರ ಸ್ನೇಹಿತರೆ, SHREE KARNATAKAಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಏನಂತಂದ್ರೆ ಕರುನಾಡಿಗೆ ಶಾಕ್ ಕೊಟ್ರ ಯುವ ಅನ್ನೋದು ಖಂಡಿತ ಹೌದು, ಇದೊಂದು ದೊಡ್ಡ ಶಾಕ್ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ನಾವು ಇಷ್ಟು ವರ್ಷಗಳಿಂದ ಚಿತ್ರರಂಗದಲ್ಲಿ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಬರ್ತಾ ಇದೀವಿ. ಅದಕ್ಕಿಂತ ಮುಖ್ಯವಾಗಿ ದೊಡ್ಡ ಮನೆ ಅಂದ್ರೇನೆ ಚಿತ್ರರಂಗ ಏನೋ ಅನ್ನೋ ಮಟ್ಟಕ್ಕೂ ಕೂಡ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲೂ ರಾಜ್ಕುಮಾರ್, parvathamma rajkumar ಇವನ್ನೆಲ್ಲ ನೋಡಿದಾಗ, ಪುನೀತ್ ರಾಜ್ಕುಮಾರ್ ಅವರಾಗಿರ್ಬೋದು, shivarajkumar, raghavendra rajkumar ಇವನ್ನೆಲ್ಲ ಕೂಡ ನೋಡಿದೀವಿ. ಈ ರೀತಿಯ ಘಟನೆಗಳಲ್ಲಿ ಅವರನ್ನು ನೋಡಿಲ್ಲ ನಾವು. ಚಿತ್ರದ ಯಶಸ್ಸಿನಲ್ಲಿ ನೋಡಿದ್ದೀವಿ. ಹೊಸಬರ ಒಂದು ಚಿತ್ರಗಳು ಬಂದಾಗ ಅವ್ರಿಗೆ ಸಪೋರ್ಟ್ ಮಾಡುವಂಥದ್ದನ್ನು ನೋಡಿದೀವಿ. ಯಾರೊಬ್ಬರೇ ಕಲಾವಿದರು ಅಂತ ಬಂದಾಗ ಅವರನ್ನ ಕುಳಿತು ಮಾತಾಡಿಸುವಂಥದ್ದನ್ನು ನೋಡಿದೀವಿ. ಇಷ್ಟೆಲ್ಲ ನೋಡಿದೀವಿ. ಆದರೆ ಈ ರೀತಿಯ ಆಘಾತಕಾರಿ ವಿಷಯವನ್ನ ದೊಡ್ಡ ಮನೆಯಿಂದ ನಾವು ಯಾವತ್ತೂ ನೋಡಿರ್ಲಿಲ್ಲ, ಕೇಳಿರಲಿಲ್ಲ ಕೂಡ. ಯಾಕಂದ್ರೆ ಇದೊಂದು ದೊಡ್ಡ ಆಘಾತಕಾರಿ ಸುದ್ದಿನೇ. ಯಾಕಂದ್ರೆ ಈಗಾಗಲೇ ಯುವ ಅವರು ಒಂದು ವಿಚ್ಛೇದನಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿರ್ತಕ್ಕಂಥದ್ದು. ಅದಕ್ಕೆ 4 ವರ್ಷಗಳ ಹಿಂದೆ ಒಂದು ಮದುವೆ ಆಗಿರ್ತಾರೆ ಯುವ ಮತ್ತು ಶ್ರೀದೇವಿ ಅವರು. ಈ 4 ವರ್ಷಗಳ ಒಂದು ದಾಂಪತ್ಯ ಜೀವನದಲ್ಲಿ ಕೇವಲ 4 ವರ್ಷಕ್ಕೆ ಇಷ್ಟೊಂದು ಶಾರ್ಟ್ ಟೈಮಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಹಾಕುವ ಮಟ್ಟಕ್ಕೆ ಬಂದ್ಬಿಡ್ತಾ ದೊಡ್ಡ ಮನೆಯಲ್ಲಿ ಈ ರೀತಿಯ ಒಂದು ಸಮಸ್ಯೆ ಎದುರಾಯ್ತಾ ಅನ್ನೋದು ಖಂಡಿತ ಒಂದು ಶಾಕಿಂಗ್ ನ್ಯೂಸ್ ಆಗುತ್ತೆ. ಅದಕ್ಕೂ ಒಂದು ಉದಾಹರಣೆ ಕೊಡ್ಬೇಕು ಅನ್ಸುತ್ತೆ ನನಗೆ. ಏನಂತಂದ್ರೆ dr rajkumar ಅವ್ರನ್ನ ನೋಡಿ, parvathamma rajkumar ನೋಡಿ ಯಾವ ರೀತಿ ಮಾದರಿ ಅಂತಂದ್ರೆ, ನಮ್ಮ ಚಿತ್ರರಂಗದಲ್ಲಿ ಆಗಿರ್ಬೋದು, ಯಾವುದೇ ಒಂದು ನಮ್ಮ ಚಿತ್ರರಂಗ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಹೊರತುಪಡಿಸಿ ಬೇರೆ ರಾಜ್ಯದಿಂದಲೂ ಕೂಡ ಚಿತ್ರರಂಗದ ಒಂದು ಯಶಸ್ವಿ ದಂಪತಿಗಳು ಅಂತ ಕಂಡು ಬಂದಾಗ ಪ್ರಮುಖವಾಗಿ ಕಾಣಿಸ್ಕೊಳ್ತಕ್ಕಂಥವ್ರು dr rajkumar ಮತ್ತೆ parvathamma rajkumar. ಅಷ್ಟೇ ಯಾಕೆ, ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, shivarajkumar ಆಗಿರ್ಬೋದು, raghavendra rajkumar ಆಗಿರ್ಬೋದು, ಈ ರೀತಿಯ ಶಾಕಿಂಗ್ಗಳನ್ನ ಕೊಟ್ಟಿರಲಿಲ್ಲ. ಜೊತೆಗೆ ಇದರಲ್ಲಿ ಸಮಸ್ಯೆಗಳು ಏನೇ ಇರ್ಬೋದು, ನಮಗೆ ಕಾಣಿಸುವಂಥದ್ದು ಇಲ್ಲಿ ದೊಡ್ಡ ಮನೆಯಲ್ಲಿ ಅನ್ನೋ ಒಂದು ವರ್ಡ್ ಬಂದ್ಬಿಡುತ್ತೆ. ಎಲ್ಲೇ ಹೋದ್ರು ನೀವು ದೊಡ್ಡ ಮನೆ ಕುಡಿ ಅಂತ ಗೊತ್ತಾಗುತ್ತೆ. ಈಗ ಈ ರೀತಿ ಘಟನೆಗಳನ್ನ ನೋಡಿದಾಗ ದೊಡ್ಡ ಮನೆಯ ಹೆಸರು ಕೂಡ ಇಲ್ಲಿ ಬಂದೇ ಬರುತ್ತೆ. ಹಾಗಾಗಿ ದೊಡ್ಡ ಮನೆ ಕುಡಿಯಲ್ಲಿ ಈ ರೀತಿಯ ಒಂದು ದೊಡ್ಡ ಮನೆ ಕುಡಿಯಿಂದ ಈ ರೀತಿ ಒಂದು ಆಘಾತಕಾರಿ ಸುದ್ದಿ ಬಂದಿರತಕ್ಕಂಥದ್ದೇ ಏನು ಕಾರಣ? ಇಲ್ಲಿ ಒಂದಷ್ಟು ಅಂಶಗಳನ್ನ ಹುಡುಕ್ತಾ ಹೋದ್ರೆ ಎಲ್ಲೂ ಕೂಡ ಅಂಶಗಳು ಸಿಕ್ತಿಲ್ಲ. ಯಾಕಂದ್ರೆ ಈಗಾಗಲೇ ಅರ್ಜಿ ಹಾಕಿರ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಒತ್ತಡ ಅಥವಾ ಮಾನಸಿಕವಾಗಿ ಮಾನಸಿಕ ಕ್ರೌರ್ಯ ಅನ್ನೋ ಒಂದಷ್ಟು ಪದಗಳನ್ನ ಬಳಸಿದ್ದಾರೆ. ಮಾನಸಿಕ ಕ್ರೌರ್ಯದ ಕಾರಣ ನಾನು ಡಿವೋರ್ಸ್ಗೆ ಅರ್ಜಿ ಹಾಕಿದ್ದೇನೆ ಅನ್ನೋ ಒಂದು ಕಾರಣಗಳನ್ನ ಯುವ ಅವರು ನೀಡಿರ್ತಕ್ಕಂಥದ್ದು. ಆದ್ರೆ ಇದಕ್ಕೆ ಒಂದು ನಾವಿಲ್ಲಿ ಗಮನಿಸಬೇಕು, ಇದಕ್ಕೆ ಸಂಬಂಧಿಸಿದಂತೆ ಈಗೇನು ಅರ್ಜಿಯನ್ನ ಯುವ ಅವರು ಸಲ್ಲಿಸಿದ್ದಾರೆ. ಆದ್ರೆ ಈ ಅರ್ಜಿಗೆ ಆ ಕಡೆಯಿಂದ ಶ್ರೀದೇವಿ ಅವರು ಕೂಡ ಯಾವುದೇ ರೀತಿಯ ಉತ್ತರವನ್ನ ಇದುವರೆಗೂ ಕೊಟ್ಟಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಒಂದಷ್ಟು ಮಾನಸಿಕ ಒತ್ತಡ, ಮಾನಸಿಕ ಕ್ರೌರ್ಯ ಏನು ಕಾರಣಗಳನ್ನು ಕೊಟ್ಟಿದ್ದಾರೋ ಇದನ್ನ ಹೊರತುಪಡಿಸಿ ಈ ಇಷ್ಟೇ ವಿಷಯಕ್ಕೆ ಒಂದು ವಿಚ್ಛೇದನಕ್ಕೆ ಹೋಗ್ತಾರ ಗೊತ್ತಿಲ್ಲ. ಅಥವಾ ಬೇರೆ ಯಾವ್ದಾದ್ರು ಹಣಕಾಸಿನ ವ್ಯವಹಾರನ, ಯಾಕಂದ್ರೆ ರಾಜ್ಕುಮಾರ್ ಅಕಾಡೆಮಿಯನ್ನ ಒಂದು ನೋಡ್ಕೊಳ್ತಾ ಇದ್ದಂತಹ ಶ್ರೀದೇವಿಯವರಾಗಿರ್ಬೋದು, ಇಲ್ಲಿ ಒಂದಷ್ಟು ಮಾತುಗಳು ಕೂಡ ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದನ್ನ ನಾವು ನೋಡಿದ್ವಿ. ಏನು raghavendra rajkumar ಅವರ ಒಂದಷ್ಟು ಪ್ರಾಪರ್ಟಿ ಏನಿತ್ತು ಅದ್ರ ಮೇಲೆ ಲೋನ್ಗಳಾಗಿರುತ್ತೆ, ಅದು ಸುಮಾರು 7-8 ಕೋಟಿ ರೂಪಾಯಿ ಲೋನ್ ಆಗಿರುತ್ತೆ. ಅದು ಶ್ರೀದೇವಿ ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿರುತ್ತೆ, ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿತ್ತು. ಇದರಿಂದ ಏನಾದರೂ ವೈಮನಸ್ಸು ಮೂಡ್ತಾ ಅಥವಾ ಬೇರೆ ಏನಾದರೂ ಕಾರಣಗಳಿದಾವ ಗೊತ್ತಿಲ್ಲ. ಯಾಕಂದ್ರೆ ಇದನ್ನ ಸಂಪೂರ್ಣವಾಗಿ ವಿಷಯ ಹೊರಬರೋವರೆಗೂ ನಾವು ಇದೇ ಕಾರಣಕ್ಕಾಗಿದೆ ಅಥವಾ ಈ ಕಾರಣದಿಂದ ಡಿವೋರ್ಸ್ಗೆ ಅಪ್ಲೈ ಆಗಿದೆ ಅಥವಾ ಈ ಕಾರಣದಿಂದ ವಿಚ್ಛೇದನ ತಗೋತಾ ಇದ್ದಾರೆ, ಈ ಇಂತಹ ಕಾರಣದಿಂದ ಬೇರೆ ಆಗ್ತಿದ್ದಾರೆ ಅಂತ ಹೇಳೋದಕ್ಕೆ ಸೂಕ್ತ ಕಾರಣಗಳಿಲ್ಲ. ಆದ್ರೆ ಒಂದಂತೂ ನೋವಾಗೋದು, ಇಲ್ಲಿ ದೊಡ್ಡ ಮನೆ ಅಂತ ತಕ್ಷಣ ನಾವು ಏನು ಎಲ್ಲರೂ ನೆನಪಾಗ್ತಾರೆ, ರಾಜ್ಕುಮಾರ್ ಆಗಿರ್ಬೋದು, shivarajkumar, puneethrajkumar, raghavendra rajkumar, ಹೀಗೆ ಎಲ್ಲರೂ ನೆನಪಾಗ್ತಾರೆ. ಇವನ್ನೆಲ್ಲ ಕಣ್ಣು ಮುಂದೆ ಬರ್ತಾರೆ. ದೊಡ್ಡ ಮನೆ ಕುಟುಂಬದಲ್ಲಿ ಈ ರೀತಿ ಆಯ್ತಾ ಅನ್ನೋದು ಒಂದು ನೋವಿನ ಸಂಗತಿ ಕೂಡ ಹೌದು. ಅದೇನೇ ಇರಲಿ, ನಾವು ಹೇಳುವಂಥದ್ದು ಏನಂದ್ರೆ, ಎಲ್ಲಿ ಈ ಚಿತ್ರರಂಗಕ್ಕೆ ಯಾಕೆ ಈ ತರ ಒಂದು ಸಿಡಿಲು ಬಡದ ರೀತಿಯಲ್ಲಿ ಘಟನೆಗಳು ನಡೀತಾ ಇದೆ. ಈ ಕಳೆದ ಒಂದು ತಿಂಗಳಿಂದ ಚಿತ್ರಮಂದಿರಕ್ಕೆ ಜನ ಬರ್ತಿಲ್ಲ, ಜನ ಬರ್ತಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳು ಶುರುವಾಯಿತು, ಸಭೆಗಳು ಶುರುವಾಯಿತು. ಅದ್ರ ಜೊತೆಗೆ ಚಿತ್ರಮಂದಿರಕ್ಕೆ ಜನ ಕರೆಸ್ಬೇಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳನ್ನು ಮಾಡಬೇಕು, ಹಾಗಾಗಿ ಅದಕ್ಕೊಂದು ಸಭೆ ಮಾಡ್ತೀವಿ, ಆ ರೀತಿ ಒಂದಷ್ಟು ಚರ್ಚೆಗಳು ನಡೀತು. ಎಲ್ಲೋ ಒಂದ್ ಕಡೆ ನಿರ್ಮಾಪಕರು, ನಿರ್ದೇಶಕರು ಕಳೆಗುಂತಿದ್ದಾರೆ ಅನ್ನೋ ಒಂದು ಮಟ್ಟದಲ್ಲಿ ಒಂದಷ್ಟು ಚರ್ಚೆಗಳು ನಡೆದ್ರೆ, ಅದರ ಬೆನ್ನಲ್ಲೇ ಕಳೆದ ವಾರವಷ್ಟೇ ಈ ಒಂದು 3-4 ದಿನಗಳ ಹಿಂದೆ ಚಂದನ್ ಮತ್ತು ನಿವೇದಿತಾ ಅವರ ಒಂದು ಡಿವೋರ್ಸ್ ಕೇಸ್ ಕೂಡ, ಯಾಕಂದ್ರೆ ಅವರು ಕೂಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವ್ರು, ಬಿಗ್ ಬಾಸ್ ಆಗಿರ್ಬೋದು, ಆಮೇಲೆ ರಿಯಾಲಿಟಿ ಶೋಗಳಾಗಿರ್ಬೋದು, ಹೀಗೆ ಬಣ್ಣದ ಲೋಕದ ನಂಟನ್ನ ಹೊಂದಿರತಕ್ಕಂತಹ ಚಂದನ್ ಮತ್ತು ನಿವೇದಿತಾ ಅವರು ಕೂಡ ಇಲ್ಲಿ ಡಿವೋರ್ಸ್ಗೆ ಅಪ್ಲೈ ಮಾಡಿ ಅವರು ಕೂಡ ಅವರ ಒಂದು ವಿಷಯವನ್ನು ಕೂಡ ನೋಡಿದ್ವಿ. ಅದರ ಬೆನ್ನಲ್ಲೇ ಒಂದು 2-3 ದಿನಗಳನ್ನ ಕಳೆದಿಲ್ಲ, ಆಲ್ರೆಡಿ ಈಗ ಈ ದೊಡ್ಡ ಮನೆ ಕುಟುಂಬದಿಂದ ಈ ಒಂದು ರೀತಿಯ ಸುದ್ದಿ ಕೇಳಿರ್ತಕ್ಕಂಥದ್ದು ದೊಡ್ಡ ಸಿಡಿಲು ಪಡೆದಿರ್ತಕ್ಕಂಥದ್ದು. ಎಲ್ಲೋ ನನಗೆ ಅನ್ಸೋ ಮಟ್ಟಿಗೆ ಒಂದ್ ಕಡೆಯಿಂದ yuva ಅವರು ಈಗಾಗಲೇ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಶ್ರೀದೇವಿ ಅವರು ಅದಕ್ಕೆ ಉತ್ತರವನ್ನ ಕೊಟ್ಟಿಲ್ಲ. ಯಾಕಂದ್ರೆ ಅವರು ಅಮೆರಿಕದಲ್ಲಿದ್ದಾರೆ. ಅವರ ಒಂದು ಉತ್ತರ ಏನಾಗಿರುತ್ತೆ ಅನ್ನೋದನ್ನು ಕೂಡ ನೋಡ್ಬೇಕಾಗುತ್ತೆ. ಅಥವಾ ಅವರು ನೇರವಾಗಿ ಇದಕ್ಕೆ ಉತ್ತರ ಕೊಡ್ತಾರ, ಅಥವಾ ಮಾಧ್ಯಮಕ್ಕೆ ಹೇಳಿಕೆಯನ್ನು ಕೊಡ್ತಾರ, ಅಥವಾ ಈಗ ಕಲಾವಿದರು ಅಥವಾ ಅಂತ ನೋಡಿದಾಗ ಒಂದಷ್ಟು ಟ್ವೀಟ್ಗಳ ಮೂಲಕ, ಸಂದೇಶ ಕಳಿಸೋ ಮೂಲಕ ಉತ್ತರಗಳನ್ನ ಕೊಡ್ತಾರೆ. ಇದೆರಡನ್ನ ಹೊರತುಪಡಿಸಿ ಅವರ ವಕೀಲರ ಮೂಲಕ ಏನಾದರೂ ಒಂದು ಮೆಸೇಜ್ ಕೊಡ್ತಾರ, ಇದನ್ನೆಲ್ಲ ಕಾದ್ ನೋಡ್ಬೇಕಾಗತ್ತೆ ಅವರ ಉತ್ತರ ಏನಾಗಿರುತ್ತೆ ಅಂತ ತಿಳ್ಕೊಳ್ಳೋಕೆ. ಇದಕ್ಕಿಂತ ಮುಖ್ಯವಾಗಿ ನನಗನ್ಸೋದು, ಈ ಅವರ ಉತ್ತರ ಬರೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡವರಿದ್ದಾರೆ.
ರವಿಚಂದ್ರನ್ ಇದ್ದಾರೆ, shivarajkumar ಇದ್ದಾರೆ, ದೊಡ್ಡಣ್ಣ ಆಗಿರ್ಬೋದು, ಈ ರೀತಿ ದೊಡ್ಡ ದೊಡ್ಡ ಸ್ಟಾರ್ ಕಲಾವಿದರು ಏನಿದಾರೋ ಇವರು ದೊಡ್ಡ ಮನೆಯ ಜೊತೆಗೆ ಸಾಕಷ್ಟು ಅವರ ಚಿತ್ರರಂಗದ ಪದಾರ್ಪಣೆ ಕಾಲದಿಂದಲೂ ಕೂಡ ನಂಟನ್ನು ಹೊಂದಿರತಕ್ಕಂಥ ಕಲಾವಿದರು ಈಗ ದೊಡ್ಡ ದೊಡ್ಡ ಮಟ್ಟದಲ್ಲಿದ್ದಾರೆ. ಅವರು ಕೂಡ ಇದರಲ್ಲಿ ಭಾಗವಹಿಸಿ, ಈ ವಿಷಯದಲ್ಲಿ ಭಾಗವಹಿಸಿ ಎಲ್ಲೋ ಒಂದ್ ಕಡೆ ಇದನ್ನ ವಿಚ್ಛೇದನಕ್ಕೆ ಏನು ಅರ್ಜಿ ಹಾಕಿದ್ದಾರೆ, ಇದನ್ನ ಈ ಕೌಟುಂಬಿಕದಲ್ಲಿ ಏನೇ ಇರಲಿ ಅದು ದೊಡ್ಡ ಮನೆಯ ಮನೆ ಒಳಗಡೆ ಇರಲಿ, ಆದ್ರೆ ಹೊರ ಬರೋದು ಬೇಡ. ಯಾಕಂದ್ರೆ ಆಡ್ಕೊಳ್ಳೋ ಬಾಯಿಗೆ ಆಹಾರ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ. ಯಾಕಂದ್ರೆ ದೊಡ್ಡ ಮನೆ ಅಂತಂದ್ರೆ ಅದಕ್ಕೆ ಒಂದು ದೊಡ್ಡ ಗೌರವ ಇದೆ. ಆ ದೊಡ್ಡ ಮನೆ ಅಂತ ಯಾಕೆ ಕರ್ಸ್ಕೊಳ್ಳುತ್ತೆ ಅಂದ್ರೆ ಆ ಗೌರವ ಯಾವತ್ತೂ ಕಡಿಮೆ ಆಗಿಲ್ಲ. ಚಿತ್ರರಂಗದಲ್ಲಿ ಅವರ ಒಂದು ಏನು dr rajkumar ಅವರಿಂದ ಹಿಡಿದು ಇಲ್ಲಿವರೆಗೂ ಕೂಡ yuva ಅವರ ಒಂದು ಜರ್ನಿಯನ್ನು ನಡೀತಾ ಇದ್ವು, ಇಲ್ಲಿವರೆಗೂ ಕೂಡ ಯಾರಿಂದಲೂ ಕೂಡ ಯಾವುದಕ್ಕೂ ಧಕ್ಕೆ ಬಂದಿಲ್ಲ. ಇದು ಧಕ್ಕೆ ಅಂತ ಹೇಳ್ತಿಲ್ಲ, ಅಥವಾ ಅವರ ಒಂದು ವಿಚ್ಛೇದನಕ್ಕೆ ಕೊಟ್ಟಿರ್ತಕ್ಕಂಥ ಕಾರಣಗಳೇನಿದೆಯೋ ಅದೇನೇ ಕಾರಣಗಳಿದ್ರು ಮನೆ ಒಳಗಿರ್ಲಿ, ಇದನ್ನ ಸರಿಪಡಿಸಬೇಕಾದಂತಹ ಮುತುವರ್ಜಿಯನ್ನ ಹಿರಿಯ ನಾಯಕರೇನಿದ್ದಾರೆ, ದೊಡ್ಡ ಮನೆ ಜೊತೆ ನಂಟನ್ನ ಹೊಂದಿರ್ತಕ್ಕಂಥವ್ರು ಏನಿದ್ದಾರೆ, ಪುನೀತ್ ಅವ್ರ ಜೊತೆ ಆಗಿರ್ಬೋದು, ಶಿವಣ್ಣ ಅವ್ರ ಜೊತೆ ಆಗಿರ್ಬೋದು, ಅಣ್ಣ ಅವ್ರ ಜೊತೆ ಆಗಿರ್ಬೋದು, ಇವರೆಲ್ಲರ ಜೊತೆ ನಂಟನ್ನ ಹೊಂದಿರತಕ್ಕಂಥವ್ರು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಅವರು ಈ ಒಂದು ಮುತುವರ್ಜಿಯನ್ನ ವಹಿಸಿ ಎಲ್ಲೋ ಒಂದ್ ಕಡೆ ಹೊಂದಿರತಕ್ಕಂಥವ್ರು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಅವರು ಈ ಒಂದು ಮುತುವರ್ಜಿಯನ್ನ ವಹಿಸಿ ಎಲ್ಲೋ ಒಂದ್ ಕಡೆ ಇದನ್ನ ಭಾಗವಾಗೋದಕ್ಕೆ ಬಿಡದೆ ಕೂಡಿಸುವಂತ ಪ್ರಯತ್ನ ಪಡಬೇಕು ಅನ್ನೋದು ನನ್ನ ಒಂದು ಪರ್ಸನಲಿ ಒಪಿನಿಯನ್ನು. ಈಗ ಮಾಧ್ಯಮದ ಮುಂದೆ yuva ಅವರು ಕೂಡ ಬಂದಿಲ್ಲ, ಆ ಜೊತೆಗೆ ಶ್ರೀದೇವಿ ಅವರು ಕೂಡ ಬಂದಿಲ್ಲ. ಇದರ ಮುಂದುವರೆದಾಗ ಈಗ ಅವರೇನು ಅದಕ್ಕೆ ಪ್ರತಿಯಾಗಿ ಉತ್ತರವನ್ನ ಅದೇ ಹೇಳಿದ್ನಲ್ಲ, ಯಾವ ರೀತಿ ಟ್ವೀಟ್ ಮಾಡೋ ಮೂಲಕ ಏನಾದ್ರು ಉತ್ತರ ಕೊಡ್ತಾರ, ಅಥವಾ ಅವರ ಅಡ್ವೊಕೇಟ್ ಮೂಲಕ ಏನಾದ್ರು ಉತ್ತರ ಕೊಡ್ತಾರ, ಅಥವಾ ನೇರವಾಗಿ ಏನಾದ್ರು ವಿಡಿಯೋ ಮಾಡಿ ಅದನ್ನ ಮಾಧ್ಯಮಕ್ಕೆ ಕೊಡ್ತಾರ, ಇದೆಲ್ಲವನ್ನ ನೋಡ್ಬೇಕಾಗತ್ತೆ. ಈಗ ಒಂದಷ್ಟು ಅನುಮಾನಗಳೇನು ಓಡಾಡ್ತಾ ಇದೆಯೋ, ಈಗ ಆಡ್ಕೊಳ್ಳೋ ಬಾಯಿಗೆ ಆಹಾರ ಆಗ್ಬಾರ್ದು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಈ ಕಾರಣಕ್ಕೆ ಡಿವೋರ್ಸು, ಈ ಕಾರಣಕ್ಕೆ ವಿಚ್ಛೇದನಕ್ಕೆ ಹೋದ್ರು, ಈ ರೀತಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಡೋಕೆ ಸ್ಟಾರ್ಟ್ ಆಗುತ್ತೆ. ಅದು ಏನಾಗುತ್ತೆ, ಜನರಿಗೆ ಒಂದು ಒಳ್ಳೆಯ ರೀತಿಯ ಆಹಾರ ಆಗಲ್ಲ, ಕೆಟ್ಟ ರೀತಿಯ ಬಿಂಬಿಸೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ದೊಡ್ಡ ಮನೆಗೆ ಆಗಿರ್ಬೋದು, ಚಿತ್ರರಂಗಕ್ಕೂ ಆಗಿರ್ಬೋದು, ಕನ್ನಡ ಚಿತ್ರರಂಗಕ್ಕೆ ಜೊತೆಗೆ ದೊಡ್ಡ ಮನೆಯ ಹೆಸರಿಗೆ ಎಲ್ಲೋ ಒಂದ್ ಕಡೆ ಕಪ್ಪು ಚುಕ್ಕೆ ಆಗ್ಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದರ ಮುಂದುವರೆದ ಭಾಗ ಅವ್ರು ಏನ್ ಆನ್ಸರ್ ಮಾಡ್ತಾರೋ ಅಥವಾ yuva ಅವರು ಯಾವ ರೀತಿ ಆನ್ಸರ್ ಮಾಡ್ತಾರೋ, ಈಗ ಒಂದು ನಾವು ನೋಡಿದ್ವಿ, ಗೀತಾ shivarajkumar ಆಗಿರ್ಬೋದು, shivarajkumar ಆಗಿರ್ಬೋದು, ಮಾಧ್ಯಮಗಳಿಗೆ ತಿಳಿಸುವಾಗ ಸಂದರ್ಭದಲ್ಲಿ ಇಲ್ಲ ಇದ್ರ ಬಗ್ಗೆ ನನ್ಗೆ ಕಂಪ್ಲೀಟ್ ಗೊತ್ತಿಲ್ಲ, ನಾನು ತಿಳ್ಕೊಂಡು ಇದು ಏನಾಗಿದೆ, ಯಾವ ಹಂತಕ್ಕೆ, ಯಾವ ಕಾರಣಕ್ಕಾಗಿದೆ, ಇದನ್ನೆಲ್ಲ ತಿಳ್ಕೊಂಡು ಹೇಳ್ತೀನಿ ಅಂತ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಆ ಮುಂದುವರೆದ ಭಾಗದಲ್ಲಿ ಅವರು ಕೂಡ ಏನು shivarajkumar ಆಗಿರ್ಬೋದು, ಗೀತಾ shivarajkumar ಆಗಿರ್ಬೋದು, ಇವರು ಕೂಡ ರಾಘಣ್ಣ ಅವ್ರ ಮನೆಗೆ ಹೋಗಿ ಏನೆಲ್ಲ ಆಗಿದೆ, ಯಾವ ಕಾರಣಕ್ಕೆ ಇದಾಯ್ತು, ಏನ್ ಕಾರಣಗಳು, ಯಾವ ಘಟನೆಗೆ ಈ ರೀತಿ ವಿಚ್ಛೇದನಕ್ಕೆ ಹೋದ್ರು, yuva ಜೊತೆನೂ ಮಾತಾಡ್ಬೋದು, ರಾಘಣ್ಣ ಜೊತೆನೂ ಮಾತಾಡಿ ಒಂದು ಸೂಕ್ತ ನಿರ್ಧಾರಕ್ಕೆ ಬಂದು ಇದನ್ನ ಕೂಡಿಸುವತ್ತ ಒಂದು ಪ್ರಯತ್ನ ಪಡಬಹುದು ಅನ್ನೋ ನಂಬಿಕೆ ಕೂಡ ನನಗಿದೆ. ಅದು ಕೂಡ ಶಿವಣ್ಣ ಅವರು ಈ ರೀತಿಯ ಒಂದು ಸಂದರ್ಭದಲ್ಲಿ ಯಾವುದಕ್ಕೂ ಕೂಡ ಮಾಧ್ಯಮದವರಿಗೆ ಒಂದು ಉತ್ತರಗಳನ್ನ ಕೊಡದೆ, ಆ ರೀತಿ ಉತ್ತರಗಳನ್ನು ಕೊಡದೆ ತಪ್ಪಿಸ್ಕೊಂಡಂತವರಲ್ಲ. ಯಾವುದೇ ಇರಲಿ ನೇರವಾಗಿ ಉತ್ತರ ಕೊಡ್ತಕ್ಕಂಥ ನಟ ಅವರು, ವ್ಯಕ್ತಿಯವರು. ಹಾಗಾಗಿ ಅವರಿಂದ ಕೂಡ ಉತ್ತರವನ್ನ ನಿರೀಕ್ಷಿಸ್ತಾ ಇರ್ತೀವಿ. ಮುಂದುವರೆದ ಬಗ್ಗೆ ಅವ್ರು ಏನ್ ಹೇಳ್ತಾರೋ ಅಥವಾ ಶ್ರೀದೇವಿ ಅವ್ರು ಏನ್ ಹೇಳ್ತಾರೋ, ಇನ್ನು ನಂತರ ಮಾಧ್ಯಮಕ್ಕೆ ಏನಾದ್ರೂ ಮುಂದೆ ಬಂದು ಯುವ ಅವ್ರು ಏನಾದ್ರೂ ಮಾತನಾಡ್ತಾರ, ಇದೆಲ್ಲದನ್ನ ಕಾದ್ ನೋಡೋಣ. ಅದ್ರ ಜೊತೆಗೆ ಅವರ ಮಾತುಕತೆಯ ನಂತರ ಮುಂದಿನ ಹಂತದಲ್ಲಿ ಮುಂದಿನ ಬೆಳವಣಿಗೆ ಏನಾಗುತ್ತೆ ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಸಂಪರ್ಕಿಸಿ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೇನೆ, ಮಾತನಾಡ್ತೀನಿ. ನಮಸ್ಕಾರ.